Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಮತ್ತೆ ಕೆಲವು ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಇದ್ದೇನೆ. ಕಿಚನಲ್ಲಿ ಕೆಲವು ಅಡುಗೆ ಮಾಡುವಾಗ, ನಾವು ಅಡುಗೆ ರೆಸಿಪಿ ಮಾಡುವಾಗ ಏನೆಲ್ಲ ಮಾಡಬೇಕು, ಕೆಲವೆಲ್ಲ tips ಇದೆ. ಅದನ್ನು ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಬನ್ನಿ ಇವಾಗ ಒಂದೊಂದಾಗಿ ಈ ಟಿಪ್ಸನ್ನು ನೋಡ್ಕೊಂಡು ಬರೋಣ. ಇವಾಗ ಮೊದಲನೇ ಟಿಪ್ಪು, ನಾವು ಹೆಚ್ಚಾಗಿ ಸಿಹಿಯನ್ನು ಮಾಡ್ತೇವೆ, ಅಂದರೆ ಸ್ವೀಟನ್ನು ಮಾಡ್ತಾ ಇರ್ತೇವೆ. ಈ ಸ್ವೀಟ್ ಮಾಡುವಾಗ ಆ ಸ್ವೀಟಿಗೆ ಸ್ವಲ್ಪ ಉಪ್ಪನ್ನು ಹಾಕೋದ್ರಿಂದ ಅದರ ರುಚಿ ಹೆಚ್ಚಾಗ್ತದೆ. ಕೆಲವೊಮ್ಮೆ ನಾವು ಬಿರಿಯಾನಿ ಮಾಡುವಾಗ ಅಥವಾ ಪಲಾವ್ ಮಾಡುವಾಗ ನಾವು ಬೇಯಿಸಿದ ಅನ್ನ ಒಂದಕ್ಕೊಂದು ಅಂಟಿಕೊಂಡಿರ್ತದೆ. ಈ ಥರ ಅಂಟಿಕೊಂಡಿರಬಾರ್ದು ಅಂದರೆ ನಾವು ಅನ್ನವನ್ನು ಬೇಯಿಸುವಾಗ ನೀರಿಗೆ ಸ್ವಲ್ಪ ತುಪ್ಪ, ಒಂದು ಚಮಚ ಆಗುವಷ್ಟು ತುಪ್ಪ ಹಾಗೂ ಕೆಲವು ಹನಿ ಲಿಂಬೆ ರಸವನ್ನು ಹಿಂಡಿದರೆ ಈ ಅನ್ನ ಉದುರುದುರಾಗಿರ್ತದೆ. ಈ ಅನ್ನ ಒಂದಕ್ಕೊಂದು ಅಂಟಿಕೊಂಡಿರುವುದಿಲ್ಲ. ನಾವು ಮನೆಯಲ್ಲಿ ಆಮ್ಲೆಟನ್ನು ಮಾಡ್ತೇವೆ. ಹೆಚ್ಚಾಗಿ ಆಮ್ಲೆಟ್ ನಾವು ನಾರ್ಮಲಾಗಿ ನೀರುಳ್ಳಿ, ಅದು ಕಾಯಿ ಮೆಣಸು ಅದನ್ನೆಲ್ಲ ಹಾಕಿ ಮಾಡ್ತೇವೆ. ಆದರೆ ಮಾಡುವಾಗ ಅದು ಸ್ವಲ್ಪ ಗಟ್ಟಿ ಆಗ್ತದೆ, ತುಂಬ ಸಾಫ್ಟ್ ಅಂತ ಆಗೋದಿಲ್ಲ. ಹೀಗೆ ಆಮ್ಲೆಟ್ ಮಾಡುವಾಗ ಮೊಟ್ಟೆಯನ್ನು ಒಡೆದು ನಾವು ಒಂದು ಪಾತ್ರೆಯಲ್ಲಿ ಹಾಕ್ತೇವಲ್ಲ, ಆ ಪಾತ್ರೆಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಲನ್ನು ಹಾಕಿ ನಾವು ಮಿಕ್ಸ್ ಮಾಡಿ ಆಮ್ಲೆಟ್ ಮಾಡಿದರೆ ಆಮ್ಲೆಟ್ ತುಂಬಾ ಮೃದುವಾಗಿ ಆಗ್ತದೆ. ಕಟ್ ಮಾಡಿದ ಆಲೂಗಡ್ಡೆ ಬೇಗನೆ ಕಪ್ಪಗಾಗಿ ಬಿಡ್ತದೆ. ಅಂದರೆ ನಾವು ಪದಾರ್ಥ ಮಾಡುವಾಗೆಲ್ಲ ಕಟ್ ಮಾಡಿ ಇಟ್ಟರೆ ಅದು ಕಪ್ಪಗಾಗಿ ಬಿಡ್ತದೆ. ಈ ಥರ ಕಪ್ಪಗಾಗಬಾರ್ದು ಅಂದರೆ ನಾವು ಆಲೂಗಡ್ಡೆಯನ್ನು ಕಟ್ ಮಾಡಿದ ಕೂಡಲೇ ನೀರಲ್ಲಿ ಹಾಕಿಡಬೇಕು. ನೀರಲ್ಲಿ ಹಾಕಿಡೋದ್ರಿಂದ ಈ ಆಲೂಗಡ್ಡೆ ತುಂಬ ಸಮಯ ತನಕ ಕಪ್ಪಗಾಗೋದಿಲ್ಲ, ಅದೇ ರೀತಿ ಹಾಳು ಕೂಡ ಆಗೋದಿಲ್ಲ. ಸೇಬುಹಣ್ಣು ಕೂಡ ಹಾಗೆ ಕಟ್ ಮಾಡಿದ ಕೂಡಲೇ ಕಪ್ಪಗಾಗಿ ಬಿಡ್ತದೆ. ಅಂದರೆ ಜಾಸ್ತಿ ಹೊತ್ತಿಡ್ಲಿಕ್ಕೆ ಆಗೋದಿಲ್ಲ. ಕಪ್ಪಗಾದ ಮೇಲೆ ಅದನ್ನು ತಿನ್ನೋದು ಬೇಡ ಅಂತ ಆಗ್ತದೆ. ಈ ಸೇಬು ಹಣ್ಣು ಕಟ್ ಮಾಡಿದ ಮೇಲೆ ಕಪ್ಪಗಾಗದೆ ಇರಲಿಕ್ಕೆ ನಾವು ಅದರ ಮೇಲೆ ಸ್ವಲ್ಪ ಲಿಂಬೆ ರಸವನ್ನು ಹಾಕಿದರೆ ಅದು ಕಪ್ಪಗಾಗೋದಿಲ್ಲ. ಅಥವಾ ನೀರಿನಲ್ಲಿ ಸ್ವಲ್ಪ ಜೇನು ತುಪ್ಪವನ್ನು ಹಾಕಿ ಮಿಕ್ಸ್ ಮಾಡಿ ಅದರಲ್ಲಿ ಕಟ್ ಮಾಡಿದ ತುಂಡುಗಳನ್ನು ಹಾಕಿಟ್ರೆ ಹಾಕಿ ತೆಗೆದ್ರೆ ಸೇಬು ಹಣ್ಣು ಬೇಗನೆ ಕಪ್ಪಗಾಗೋದಿಲ್ಲ. ಪೂರಿಯನ್ನೆಲ್ಲ ಮಾಡುವಾಗ ಹೆಚ್ಚಾಗಿ ಈ ಪೂರಿ ತುಂಬಾ ಎಣ್ಣೆಯನ್ನು ಹೀರಿಕೊಳ್ತದೆ ನಾವು ಫ್ರೈ ಮಾಡುವಾಗ. ಈ ಥರ ಎಣ್ಣೆಯನ್ನು ಹೀರ್ಕೊಳ್ಬಾರ್ದಂದರೆ ನಾವು ಹಿಟ್ಟನ್ನು ಮಾಡಿ ಅದನ್ನು ಒಂದು ಹತ್ತು ನಿಮಿಷ ಫ್ರಿಜ್ಜಲ್ಲಿ ಇಡಬೇಕು. ಫ್ರಿಜ್ಜಲ್ಲಿ ಹತ್ತು ನಿಮಿಷ ಇಟ್ಟಾದಮೇಲೆ ಅದನ್ನು ತೆಗೆದು ಪೂರಿಯನ್ನು ಮಾಡಿ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಎಣ್ಣೆಯನ್ನು ಜಾಸ್ತಿ ಹೀರಿಕೊಳ್ಳೋದಿಲ್ಲ. ಬೆಂಡೆಕಾಯಿಯನ್ನು ಪಲ್ಯ ಮಾಡುವಾಗ, ಈ ಬೆಂಡೆಕಾಯಿ ಪಲ್ಯ ಮಾಡುವಾಗ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಲಿಂಬೆ ಹುಳಿ ರಸವನ್ನು ಹಾಕಿದರೆ ಈ ಬೆಂಡೆಕಾಯಿಯ ತುಂಡುಗಳು ಒಂದಕ್ಕೊಂದು ಅಂಟಿಕೊಳ್ಳೋದಿಲ್ಲ. ಹಾಗೆಯೇ ರುಚಿ ಕೂಡ ತುಂಬಾ ಜಾಸ್ತಿ ಆಗ್ತದೆ. ಇವಾಗ ಮುಂದಿನ ಟಿಪ್ಪನ್ನು ನೋಡೋಣ. ಇವಾಗ ಪಕೋಡ ಮಾಡುವಾಗ ನಾವು ಸಾಮಾನ್ಯವಾಗಿ ಕಡಲೆ ಹಿಟ್ಟನ್ನು ಉಪಯೋಗಿಸಿಕೊಂಡು ಪಕೋಡ ಮಾಡ್ತೇವೆ. ಕೆಲವೊಮ್ಮೆ ಪಕೋಡ ತುಂಬಾ ಸಾಫ್ಟಾಗಿ ಬಿಡ್ತದೆ. ನಾವು ಫ್ರೈ ಮಾಡುವಾಗ ಕ್ರಿಸ್ಪಿ ಆದರೂ ಅದನ್ನು ಹೊರಗೆ ತೆಗೆದ ಕೂಡಲೇ ಸಾಫ್ಟ್ ಆಗ್ತದೆ. ಈ ಥರ ಸಾಫ್ಟ್ ಆಗಬಾರ್ದು ಅಂದರೆ ಪಕೋಡದ ಹಿಟ್ಟನ್ನು ನಾವು ಮಾಡುವಾಗ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿದರೆ ಈ ಪಕೋಡ ತುಂಬಾ ಗರಿ ಗರಿಯಾಗಿರ್ತದೆ. ನಾವು ಕೆಲವೊಮ್ಮೆ ಚಪಾತಿಯನ್ನು ಮಾಡುವಾಗ ಚಪಾತಿ ಫ್ರೈ ಮಾಡಿದ ಮೇಲೆ ತುಂಬಾ ಗಟ್ಟಿ ಆಗ್ತದೆ. ಈ ಥರ ಗಟ್ಟಿ ಆಗಬಾರ್ದು ಅಂದರೆ ನಾವು ಚಪಾತಿಯ ಹಿಟ್ಟನ್ನು ಕಲಸುವಾಗ ಉಗುರು ಬೆಚ್ಚಗಿನ ನೀರಲ್ಲಿ ಚಪಾತಿ ಹಿಟ್ಟನ್ನು ರೆಡಿ ಮಾಡಿಕೊಳ್ಬೇಕು. ಇಲ್ಲಾಂದರೆ ಹಿಟ್ಟನ್ನು ಕಲಸುವಾಗ ಅದಕ್ಕೆ ಸ್ವಲ್ಪ ಹಾಲು ಹಾಕಿ ಹಿಟ್ಟನ್ನು ರೆಡಿ ಮಾಡಿದರೆ ಮತ್ತೆ ಚಪಾತಿ ಮಾಡಿದರೆ ಚಪಾತಿ ತುಂಬಾ ಸಾಫ್ಟ್ ಆಗಿರ್ತದೆ. ಕೆಲವೊಂದು ಬೇಳೆ ತುಂಬಾ ಬೇಗ ಬೇಯ್ತದೆ, ಕೆಲವೊಂದು ತುಂಬಾ ಬೇಗ ಬೇಯುವುದಿಲ್ಲ. ಇದು ಬೇಗನೆ ಬೇಯಬೇಕಾದ್ರೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಸಿನವನ್ನು ಹಾಕಿ ಬೇಳೆಯನ್ನು ಬೇಯಿಸಿದರೆ ತುಂಬಾ ಸಾಫ್ಟಾಗಿ ಚೆನ್ನಾಗಿ ಬೇಯ್ತದೆ. ತರಕಾರಿ ಸಾಂಬಾರನ್ನು ಮಾಡುವಾಗ ಈ ಸಾಂಬಾರಿಗೆ ನಾವು ಸ್ವಲ್ಪ ಬೆಲ್ಲ ಹಾಗೂ ಹುಣಸೆ ಹುಳಿಯ ರಸವನ್ನು ಹಾಕೋದ್ರಿಂದ ಸಾಂಬಾರಿನ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಸಿಂಪಲ್ ಆದ ಕೆಲವು ಕಿಚನ್ ಟಿಪ್ಸ್ಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಿದೆ. ಇವತ್ತಿನ ಈ ಸಿಂಪಲ್ ಆದ tips ನಿಮಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.